Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 4ನೇ ವಾಕ್ಯ. ಮಾತನಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ, ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸೀಮೋನ ಪೇತ್ರನ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಂಥ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೀಮೋನ ಪೇತ್ರನಾದರೂ ಅಂದು ರಾತ್ರಿಯೆಲ್ಲ ಪ್ರಯಾಸಪಟ್ಟು ಒಂದು ಮೀನು ಕೂಡ ಸಿಕ್ಕದೆ ಬರಿದಾದಂಥ ದೋಣಿಯನ್ನು ತಂದು ದಡದಲ್ಲಿ ನಿಲ್ಲಿಸಿ ತನ್ನ ಬಲೆಗಳನ್ನು ತೊಳೆಯುತ್ತಾ ಒಂದು ನಿರಾಸೆಯ ಜೀವಿತವನ್ನ ಜೀವಿಸುತ್ತಾ ಇದ್ದನು. ಆ ಸಮಯದಲ್ಲಿ ಯೇಸುಕ್ರಿಸ್ತನು ಬಂದು ಅವನ ದೋಣಿಯಲ್ಲಿ ಕುಳಿತು ಉಪದೇಶವನ್ನು ಮಾಡಿದ ನಂತರ ಅವನಿಗೆ ಹೇಳುತ್ತಾ ಇದ್ದಾರೆ, ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂಬುದಾಗಿ. ನೋಡುವಂಥ ಸಮಯದಲ್ಲಿ ಸೀಮೋನ ಪೇತ್ರನು ಹುಟ್ಟಿನಿಂದಲೂ ಬೆಸ್ತನು. ಆದ್ದರಿಂದ ಅವನಿಗೆ ಮೀನು ಯಾವಾಗ ಸಿಗುತ್ತದೆ, ಹೇಗೆ ಸಿಗುತ್ತದೆ, ಇದೆಲ್ಲವೂ ಕೂಡ ಗೊತ್ತು. ಅವನು ರಾತ್ರಿಯೆಲ್ಲ ಪ್ರಯಾಸ ಪಟ್ಟರೂ ಕೂಡ ಒಂದು ಮೀನನ್ನು ಕೂಡ ಹಿಡಿಯಲಾಗದೆ ಒಂದು ನಿರಾಸೆಯ ಅವಸ್ಥೆಯಲ್ಲಿದ್ದಾನೆ. ಆದರೆ ಅದರ ಮಧ್ಯದಲ್ಲಿ ಯೇಸುಕ್ರಿಸ್ತನು ಅವನಿಗೆ ಈ ಮಾತುಗಳನ್ನು ಹೇಳುತ್ತಾ ಇದ್ದಾನೆ. ಅಂದರೆ ಸೀಮೋನ ಪೇತ್ರನಿಗೆ ಒಂದು ನಿರೀಕ್ಷೆ ಇತ್ತು, ಒಂದು ಆಸೆ ಇತ್ತು, ಅದಕ್ಕೋಸ್ಕರ ಪ್ರಯಾಸ ಕೂಡ ಪಟ್ಟಿದ್ದನು. ಆದರೆ ಅದೆಲ್ಲವೂ ಕೂಡ ವ್ಯರ್ಥವಾಗಿ ಒಂದು ನಿರಾಸೆಯ ಅವಸ್ಥೆಯಲ್ಲಿ ನಿಂತಿದ್ದನು. ಇದನ್ನು ಅರಿತಂತ ಯೇಸು ಕ್ರಿಸ್ತನು ಅವನು ಕೇಳದೆ ಇದ್ದರೂ ಕೂಡ ಅವನ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡುವಂತೆ ಈ ಮಾತುಗಳನ್ನು ಹೇಳುತ್ತಾ ಇದ್ದಾನೆ. ಅದೇ ಪ್ರಕಾರವಾಗಿ ಸೀಮೋನ ಪೇತ್ರನು ಮಾಡಿದಾಗ ಅವನ ಬಲೆಗಳು ಹರಿದು ಹೋಗುವಷ್ಟು ಮಟ್ಟಿಗೆ ದೊಡ್ಡ ಮೀನುಗಳನ್ನು ಅವರು ಹಿಡಿಯುವಂತೆ ಅದ್ಭುತ ಕಾರ್ಯವು ನಡೆಯಿತು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಅನೇಕ ವಿಷಯಗಳನ್ನು ಆಸೆ ಪಟ್ಟು ನಿರೀಕ್ಷೆಯಿಂದ ಅದಕ್ಕೋಸ್ಕರ ಪ್ರಯಾಸಪಟ್ಟು ಅನೇಕ ಕಾರ್ಯಗಳನ್ನು ಮಾಡಿರಬಹುದು. ಆದರೆ ಅದರ ಅಂತ್ಯದಲ್ಲಿ ನಿರಾಸೆ, ಯಾವುದೇ ಪ್ರಯೋಜನವಿಲ್ಲ, ಎಷ್ಟು ಕಷ್ಟಪಟ್ಟೆ, ಎಷ್ಟು ದುಡಿದೆ, ಆದರೆ ಏನನ್ನೂ ಕೂಡ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲವಲ್ಲ, ನನ್ನ ಜೀವಿತ ಬರಿದಾಗಿದೆ ಎಂಬುದಾಗಿ ನೀವು ಆಲೋಚಿಸುತ್ತಾ ದುಃಖದಲ್ಲಿ ಇರಬಹುದು. ನಿಮ್ಮ ಜೀವಿತದಲ್ಲಿ ಯೇಸುವಿಗೆ ಪೂರ್ಣವಾಗಿ ಅವಕಾಶವನ್ನು ಕೊಡಿ. ದೇವರೇ, ನನ್ನ ಜೀವಿತವನ್ನು ನೀವು ಆಶೀರ್ವದಿಸಿ ಎಂಬುದಾಗಿ ಕೇಳುವುದು ಮಾತ್ರವಲ್ಲ, ದೇವರೇ, ನನ್ನ ಜೀವಿತವನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸುತ್ತೇನೆ, ನಿಮಗೆ ಇಷ್ಟ ಬಂದದನ್ನು ಮಾಡಿ ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸುವುದಾದರೆ ಆತ ನೀವು ಯೋಚಿಸುವುದಕ್ಕಿಂತ ಆಗ್ರಹಿಸುವುದಕ್ಕಿಂತ ಅತ್ಯಂತ ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡುತ್ತಾನೆ. ನೀವು ಯಾವ್ಯಾವ ವಿಷಯಗಳಲ್ಲಿ ನಿರಾಸೆಯಿಂದ ಕುಗ್ಗಿದವರಾಗಿ ಜೀವಿಸುತ್ತಾ ಇದ್ದೀರಾ, ಆ ಎಲ್ಲವನ್ನು ಮಾರ್ಪಡಿಸಿ ಶ್ರೇಷ್ಠವಾಗಿ ಆಶೀರ್ವದಿಸುವಂತೆ ಮಹತ್ ಕಾರ್ಯಗಳನ್ನು ಕೂಡ ಮಾಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತವನ್ನು ನಾವು ದೇವರ ಕರಗಳಲ್ಲಿ ಕೊಡುವಾಗ ನಮ್ಮ ನಿರಾಸೆಗಳಿಂದ ಕೂಡ ನಾವು ಬಿಡುಗಡೆಯನ್ನು ಹೊಂದಿ ವಿಶೇಷ ಆಶೀರ್ವಾದಗಳನ್ನು ಕಾಣುತ್ತೇವೆ.
ಹಾಗೆ ದೇವರು ಆಗ್ರಹಿಸುವಂಥ, ದೇವರು ನಮ್ಮ ಜೀವಿತದಲ್ಲಿ ಇಟ್ಟಿರುವಂಥ ಯೋಜನೆಗಳ ಪರಿಪೂರ್ಣತೆಯನ್ನು ನಾವು ಹೊಂದಿ ಕರ್ತನಲ್ಲಿ ಸಂತೋಷಿಸಬಹುದು ಎಂಬುದನ್ನು ತಿಳಿದು ಸೀಮೋನ ಪೇತ್ರನು ಯಾವ ರೀತಿಯಾಗಿ ಯೇಸು ಕ್ರಿಸ್ತನಿಗೆ ಅವಕಾಶವನ್ನು ಕೊಟ್ಟು ನಂತರ ಯೇಸು ಕ್ರಿಸ್ತನವನನ್ನು ಕರೆಯುವಾಗ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟು ಜೀವಿಸಿದನೋ ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನ ಮೇಲೆ ಆಶ್ರಯವನ್ನು ಇಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಸೀಮೋನ ಪೇತ್ರನ ಜೀವಿತದಲ್ಲಿ ಅವನು ಆಸೆಯಿಂದ, ನಿರೀಕ್ಷೆಯಿಂದ ಶ್ರಮಪಟ್ಟು ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಏನು ಪ್ರಯೋಜನವಿಲ್ಲದೆ ಖಾಲಿಯಾದಂಥ ದೋಣಿಯಿಂದ ಅಪ್ಪ ತೀರಕ್ಕೆ ಹಿಂತಿರುಗಿ ನಿರಾಸೆಯಲ್ಲಿದ್ದಾಗ ನೀನೋ ಕರ್ತನೆ ಅವನ ದೋಣಿಯಲ್ಲಿ ಕುಳಿತು ಉಪದೇಶವನ್ನು ಮಾಡಿದ ನಂತರ ಅವನ ನಿರಾಸೆಯನ್ನ, ಅವನ ಅಪ್ಪ ಸ್ತೋತ್ರಾಜ ಒಂದು ಕುಂದಿಸುವಿಕೆಯನ್ನ ಕಂಡು ಅವನ ಜೀವಿತದಲ್ಲಿ ಬದಲಾವಣೆಯನ್ನುಂಟು ಮಾಡುವಂತೆ ದೊಡ್ಡ ಒಂದು ಅಪ್ಪ ಮೀನಿನ ರಾಶಿಯನ್ನು ಅವನಿಗೆ ಕೊಟ್ಟು ಆಶೀರ್ವದಿಸಿದ ಹಾಗೆ, ಅವನ ಜೀವಿತವನ್ನೇ ಬದಲಾಯಿಸಿದ ಹಾಗೆ ಇಂದು ನನ್ನ ಕೇಳ್ತಾ ಇರುವಂಥ ನಿರಾಸೆಯಲ್ಲಿ ಇರುವಂಥ ಜೀವಿತಗಳನ್ನು ನೀನು ಸ್ಪರ್ಶಿಸು ಕರ್ತನೆ. ಅವರು ಪ್ರಯಾಸಪಟ್ಟು, ಆಸೆಪಟ್ಟು, ನಿರೀಕ್ಷೆಯಿಂದ ಎಷ್ಟೇ ಮಾಡಿದರೂ ಕೂಡ ಏನು ಹೊಂದುವುದಕ್ಕಾಗುತ್ತಿಲ್ಲ ಎಂಬುದಾಗಿರುವಂಥ ಅವಸ್ಥೆಗಳು ಮಾರ್ಪಡಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅತಿಶಯಗಳು ನಡೆಯಲಿ, ಬಿಡುಗಡೆಗಳು ಉಂಟಾಗಲಿ ಅಪ್ಪ. ಸ್ತೋತ್ರರಾಜ, ನೀನು ಯಾರೆಂಬುದನ್ನು ಜೀವಿತದ ಮೂಲಕವಾಗಿ ತೋರ್ಪಡಿಸು, ಅತಿಶಯಗಳನ್ನು ಮಾಡಿ ಆಶೀರ್ವದಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಜೀವಿತವನ್ನು ಅಪ್ಪ ಸ್ತೋತ್ರರಾಜ ಕುಟುಂಬವನ್ನು ನೀನು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಆಗ್ರಹಗಳು ಒಬ್ಬೊಬ್ಬರಲ್ಲಿಯೂ ನೆರವೇರಲಿ. ಪೂರ್ಣ ಸಮರ್ಪಿಸಿ ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಆರ್ತಿಗೆ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗರ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.